ನೋಡಿ, ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆ ಶಿವಕುಮಾರ್ಗೆ ಸಿಟ್ಟಿದೆ. ಸಿಎಂ ಬದಲಾವಣೆ ಪಟ್ಟಿಗೆ ಕಾರಣವಾಯ್ತಾ ಸಿಎಂ ಆಪ್ತರ ನಡೆ? ಡಿಸಿಸಿ ಬ್ಯಾಂಕ್ ಚುನಾವಣೆಯೇ ಡಿಕೆ ಟೀಮ್ಗೆ ಸಿಟ್ಟಿಗೇಳಲು ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಪ್ರತಿಷ್ಠೆ ಕಣವಾಯ್ತಾ ಮಂಡ್ಯ ಮತ್ತು ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ? ಮಂಡ್ಯದಲ್ಲಿ Chaluvarayaswamy versus Narendra Swamy big fight ನಡೀತಾ ಇದೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡಲು ಒಂದ್ ಕಡೆ ಚಲುವರಾಯಸ್ವಾಮಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಅಡಗಾಲನ್ನ ಹಾಕ್ತಾ ಇರುವಂತಹ ಸಿದ್ದರಾಮಯ್ಯ ಟೀಮ್. ನರೇಂದ್ರ ಸ್ವಾಮಿ ತುಮಕೂರಲ್ಲಿ ಕೆಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ಒಂದ್ ರೀತಿಯಾಗಿ ಫೈಟ್ ನಡೀತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಟೀಮ್ ಮೇಲೆ ಸಿಟ್ಟಾಗಲು ಒಂದು ಕಾರಣ. ಈ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ತನ್ನ ಮಗನನ್ನ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸಬೇಕು, ಅಧ್ಯಕ್ಷ ಮಾಡಲು, ಆ ಬ್ಯಾಂಕ್ ಅಧ್ಯಕ್ಷ ಮಾಡಲು ಪಣ ತೊಟ್ಟಿದ್ದಾರೆ. ಮತ್ತೊಂದು ಕಡೆ ಈ ರೀತಿಯಾಗಿ ಫೈಟ್ ಕೂಡ ನಡೀತಾ ಇದೆ. ಎಸ್, ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಚಂದ್ರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಒಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ cm siddaramaiah ಬಣದ ಮೇಲೆ ಒಂದ್ ಕಡೆ ಸಿಟ್ಟು, ಒಂದ್ ಕಡೆ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ತನ್ನ ಮಗನನ್ನ ಅಧ್ಯಕ್ಷನನ್ನಾಗಿ ಮಾಡ್ಬೇಕಂತ ಪಣ ತೊಟ್ಟಿದ್ದಾರೆ. ಏನ್ ನಡೀತಾ ಇದೆ ಅಂತ ಸದ್ಯಕ್ಕೆ?
ಪ್ರವೀಣ್, ಖಂಡಿತವಾಗ್ಲು ಈಗಾಗಲೇ ಏನ್ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಬಿರುಗಾಳಿ ಎದ್ದಂತಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ನೋಡೋದಾದ್ರೆ ಈಗಾಗಲೇ ಡಿಸಿಸಿ ಬ್ಯಾಂಕ್ನ ಚುನಾವಣೆ ಏನಿದೆ, ಚುನಾವಣೆ ಬಹಳ ದೊಡ್ಡ ಪ್ರತಿಷ್ಠೆ ಕಣವಾಗಿ ಉಳಿದಿರ್ತಕ್ಕಂಥದ್ದು. ಸೊ ಯಾಕೆ ಸಿದ್ದರಾಮಯ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ? ಅದರಲ್ಲೂ ಚಲುವರಾಯಸ್ವಾಮಿ ಆಗಿರ್ಬೋದು, ಅದರಲ್ಲೂ ಗುಬ್ಬಿ ಶಾಸಕ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ, ಶ್ರೀನಿವಾಸ್ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಪ್ರಮುಖ ಕಾರಣ ಅಂತಂದ್ರೆ ಸಿಎಂ ಆಪ್ತರು ಇವರ ಒಂದು ಕುಟುಂಬದ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯ ಅಧ್ಯಕ್ಷರನ್ನಾಗಿ ತಮ್ಮ ಮಕ್ಕಳನ್ನ ನಿಲ್ಲಿಸಬೇಕು ಮತ್ತು ಅಲ್ಲಿ ಗೆಲ್ಲಿಸಬೇಕು, ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋಂತ ಒಂದಷ್ಟು ಪಣವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಸಿಎಂ ಆಪ್ತರು ಮೂಗ್ ತೂರಿಸ್ತಾ ಇದ್ದಾರೆ, ನಮ್ಮವರೇ ನಮಗೆ ಮುಳ್ಳಾಗ್ತಾ ಇದ್ದಾರೆ ಅನ್ನುವಂತ ಬಹಳ ದೊಡ್ಡ ಮಟ್ಟದ ಸಂಕಷ್ಟಕ್ಕೆ ಗುರಿಯಾಗಿರ್ತಕ್ಕಂಥದ್ದು. ಒಂದು ಕಡೆ ಮಂಡ್ಯದ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಚಲುವರಾಯಸ್ವಾಮಿ ತಮ್ಮ ಮಗನನ್ನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನನ್ನಾಗಿ ಮಾಡಬೇಕು ಮಂಡ್ಯ ಡಿಸಿಸಿ ಬ್ಯಾಂಕ್ ನ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಗುಬ್ಬಿ ಶ್ರೀನಿವಾಸ್ ಏನಿದ್ದಾರೆ ಅವರು ತಮ್ಮ ಮಗನನ್ನ ನಿಲ್ಲಿಸಿ ಅಲ್ಲಿ ಕೂಡ ಅಧ್ಯಕ್ಷನನ್ನಾಗಿ ಮಾಡಬೇಕು ಅನ್ನುವಂತ ಪಣವನ್ನ ತೊಟ್ಟಿದ್ದಾರೆ. ಆ ಮಂಡ್ಯದಲ್ಲಿ ನರೇಂದ್ರ ಸ್ವಾಮಿ ಅವರು ಅಡ್ಗಾಲ್ ಆಗ್ತಾ ಇದ್ದಾರೆ, ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ಅವರು ಅಡ್ಗಾಲ್ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ನೇರವಾಗಿ ಏನು dk shivakumar ಅವರಿಗೆ ನೇರವಾಗಿ ಬೆಂಬಲವನ್ನ ಕೊಡೋ ಮೂಲಕ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸಬೇಕು, dk shivakumar ಅವ್ರನ್ನ ಸಿಎಂ ಮಾಡಿದ್ರೆ ನಮ್ಮ ಕೈ ಮೇಲಾಗುತ್ತೆ, ಸಿಎಂ ಬಣದ ಕೈ ಕೆಳಗಾಗುತ್ತೆ. ಇದರಿಂದ ಸ್ವಾರ್ಥ ಅನ್ನುವಂಥದ್ದು ಅಂದ್ರೆ ಒಂದ್ ಕಡೆ dk shivakumar ಸಿಎಂ ಆಗ್ತಾರೆ, ನಮ್ಮ ಮಕ್ಕಳು ಕೂಡ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ. ಸೊ ಈ ಮೂಲಕ ನಮ್ಮ ಆಟವನ್ನ ಅಥವಾ ಪ್ಲೇ ಗೇಮ್ ಅನ್ನ ಆಡಬಹುದು ಅನ್ನೋಂಥ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳಿರ್ತಕ್ಕಂಥದ್ದು. ಹೀಗಾಗಿ ಕೇವಲ cm siddaramaiah ಮಾತ್ರ ಅಲ್ಲ, ಆಪ್ತರು ಕೂಡ ಈ ವಿಚಾರದಲ್ಲಿ ತಮ್ಮ ಶತ್ರುವಿನಂತೆ ನೋಡ್ತಾ ಇರ್ತಕ್ಕಂಥದ್ದೇ ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬಹುದಾದಂತ ವಿಚಾರ. ಸೊ ಹೀಗಾಗಿ ಎಲ್ಲ ವಿಚಾರಗಳು ಕೂಡ ದೆಹಲಿಗೆ ಶಿಫ್ಟ್ ಆಗ್ಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಒಂದ್ ಕಡೆ ನರೇಂದ್ರ ಸ್ವಾಮಿ ಅವ್ರನ್ನ ಕೂಡ ಮಟ್ಟ ಹಾಕ್ಬೇಕು, ಮತ್ತೊಂದ್ ಕಡೆ ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಾಗಿದೆ. ಸೊ ಅವರನ್ನು ಕೂಡ ಪಕ್ಷದಿಂದ ಹೊರ ಹಾಕುವಂತ ನಿಟ್ಟಿನಲ್ಲಿ ಅಥವಾ ಅವರ ಒಂದು ಆಟಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಗಳನ್ನ ಮಾಡ್ಬೋದು ಅಥವಾ ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ರಾಜಕೀಯ ಲೆಕ್ಕಾಚಾರಗಳು ಕೂಡ ಕಾರಣವಾಗ್ತಾ ಇದೆ. ಸೊ ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, dk shivakumar ಅವರ ಬೆಂಬಲಕ್ಕೆ ನಿಂತಿರ್ತಕ್ಕಂತ ಏನ್ ಪ್ರಮುಖ ಈ ನಾಯಕರ ಬಣ ಬಡಿದಾಟ ಅಥವಾ ಈ ನಾಯಕರಿಗೆ ಎಷ್ಟರ ಮಟ್ಟಿಗೆ ಗೆಲುವು ಆಗುತ್ತೆ ಅನ್ನೋದು ಕೂಡ ಬಹಳ ತೀವ್ರ ಕುತೂಹಲ ಇರತಕ್ಕಂಥದ್ದು. Praveen.
Okay, thank you Chandru ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಸಿದ್ದರಾಮಯ್ಯ ಮಾತ್ರವಲ್ಲ, ಸಿಎಂ ಬಣದ ಮೇಲೂ ಕೂಡ ಡಿಕೆ ಶಿವಕುಮಾರ್ಗೆ ಸಿಟ್ಟಿದೆ. ಸಿಎಂ ಬದಲಾವಣೆ ಪಟ್ಟಿಗೆ ಕಾರಣವಾಯ್ತಾ ಸಿಎಂ ಆಪ್ತರ ನಡೆ? ಡಿಸಿಸಿ ಬ್ಯಾಂಕ್ ಚುನಾವಣೆಯೇ ಡಿಕೆ ಟೀಮ್ಗೆ ಸಿಟ್ಟಿಗೇಳಲು ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಪ್ರತಿಷ್ಠೆ ಕಣವಾಯ್ತಾ ಮಂಡ್ಯ ಮತ್ತು ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ? ಮಂಡ್ಯದಲ್ಲಿ Chaluvarayaswamy versus Narendra Swamy big fight ನಡೀತಾ ಇದೆ. ಮಗನನ್ನ ಬ್ಯಾಂಕ್ ಅಧ್ಯಕ್ಷ ಮಾಡಲು ಒಂದ್ ಕಡೆ ಚಲುವರಾಯಸ್ವಾಮಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಅಡಗಾಲನ್ನ ಹಾಕ್ತಾ ಇರುವಂತಹ ಸಿದ್ದರಾಮಯ್ಯ ಟೀಮ್. ನರೇಂದ್ರ ಸ್ವಾಮಿ ತುಮಕೂರಲ್ಲಿ ಕೆಎನ್ ರಾಜಣ್ಣ ಹಾಗೂ ಗುಬ್ಬಿ ವಾಸು ನಡುವೆ ಒಂದ್ ರೀತಿಯಾಗಿ ಫೈಟ್ ನಡೀತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಟೀಮ್ ಮೇಲೆ ಸಿಟ್ಟಾಗಲು ಒಂದು ಕಾರಣ. ಈ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ತನ್ನ ಮಗನನ್ನ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಿಸಬೇಕು, ಅಧ್ಯಕ್ಷ ಮಾಡಲು, ಆ ಬ್ಯಾಂಕ್ ಅಧ್ಯಕ್ಷ ಮಾಡಲು ಪಣ ತೊಟ್ಟಿದ್ದಾರೆ. ಮತ್ತೊಂದು ಕಡೆ ಈ ರೀತಿಯಾಗಿ ಫೈಟ್ ಕೂಡ ನಡೀತಾ ಇದೆ. ಎಸ್, ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಚಂದ್ರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಒಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ cm siddaramaiah ಬಣದ ಮೇಲೆ ಒಂದ್ ಕಡೆ ಸಿಟ್ಟು, ಒಂದ್ ಕಡೆ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ತನ್ನ ಮಗನನ್ನ ಅಧ್ಯಕ್ಷನನ್ನಾಗಿ ಮಾಡ್ಬೇಕಂತ ಪಣ ತೊಟ್ಟಿದ್ದಾರೆ. ಏನ್ ನಡೀತಾ ಇದೆ ಅಂತ ಸದ್ಯಕ್ಕೆ?
ಪ್ರವೀಣ್, ಖಂಡಿತವಾಗ್ಲು ಈಗಾಗಲೇ ಏನ್ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಬಿರುಗಾಳಿ ಎದ್ದಂತಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ನೋಡೋದಾದ್ರೆ ಈಗಾಗಲೇ ಡಿಸಿಸಿ ಬ್ಯಾಂಕ್ ನ ಚುನಾವಣೆ ಏನಿದೆ, ಚುನಾವಣೆ ಬಹಳ ದೊಡ್ಡ ಪ್ರತಿಷ್ಠೆ ಕಣವಾಗಿ ಉಳಿದಿರ್ತಕ್ಕಂಥದ್ದು. ಸೊ ಯಾಕೆ ಸಿದ್ದರಾಮಯ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ? ಅದರಲ್ಲೂ ಚಲುವರಾಯಸ್ವಾಮಿ ಆಗಿರ್ಬೋದು, ಅದರಲ್ಲೂ ಗುಬ್ಬಿ ಶಾಸಕ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ, ಶ್ರೀನಿವಾಸ್ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಪ್ರಮುಖ ಕಾರಣ ಅಂತಂದ್ರೆ ಸಿಎಂ ಆಪ್ತರು ಇವರ ಒಂದು ಕುಟುಂಬದ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯ ಅಧ್ಯಕ್ಷರನ್ನಾಗಿ ತಮ್ಮ ಮಕ್ಕಳನ್ನ ನಿಲ್ಲಿಸಬೇಕು ಮತ್ತು ಅಲ್ಲಿ ಗೆಲ್ಲಿಸಬೇಕು, ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋಂತ ಒಂದಷ್ಟು ಪಣವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಸಿಎಂ ಆಪ್ತರು ಮೂಗ್ ತೂರಿಸ್ತಾ ಇದ್ದಾರೆ, ನಮ್ಮವರೇ ನಮಗೆ ಮುಳ್ಳಾಗ್ತಾ ಇದ್ದಾರೆ ಅನ್ನುವಂತ ಬಹಳ ದೊಡ್ಡ ಮಟ್ಟದ ಸಂಕಷ್ಟಕ್ಕೆ ಗುರಿಯಾಗಿರ್ತಕ್ಕಂಥದ್ದು. ಒಂದು ಕಡೆ ಮಂಡ್ಯದ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಚಲುವರಾಯಸ್ವಾಮಿ ತಮ್ಮ ಮಗನನ್ನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನನ್ನಾಗಿ ಮಾಡಬೇಕು ಮಂಡ್ಯ ಡಿಸಿಸಿ ಬ್ಯಾಂಕ್ ನ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಗುಬ್ಬಿ ಶ್ರೀನಿವಾಸ್ ಏನಿದ್ದಾರೆ ಅವರು ತಮ್ಮ ಮಗನನ್ನ ನಿಲ್ಲಿಸಿ ಅಲ್ಲಿ ಕೂಡ ಅಧ್ಯಕ್ಷನನ್ನಾಗಿ ಮಾಡಬೇಕು ಅನ್ನುವಂತ ಪಣವನ್ನ ತೊಟ್ಟಿದ್ದಾರೆ. ಆ ಮಂಡ್ಯದಲ್ಲಿ ನರೇಂದ್ರ ಸ್ವಾಮಿ ಅವರು ಅಡ್ಗಾಲ್ ಆಗ್ತಾ ಇದ್ದಾರೆ, ತುಮಕೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ಅವರು ಅಡ್ಗಾಲ್ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ನೇರವಾಗಿ ಏನು dk shivakumar ಅವರಿಗೆ ನೇರವಾಗಿ ಬೆಂಬಲವನ್ನ ಕೊಡೋ ಮೂಲಕ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸಬೇಕು, dk shivakumar ಅವ್ರನ್ನ ಸಿಎಂ ಮಾಡಿದ್ರೆ ನಮ್ಮ ಕೈ ಮೇಲಾಗುತ್ತೆ, ಸಿಎಂ ಬಣದ ಕೈ ಕೆಳಗಾಗುತ್ತೆ. ಇದರಿಂದ ಸ್ವಾರ್ಥ ಅನ್ನುವಂಥದ್ದು ಅಂದ್ರೆ ಒಂದ್ ಕಡೆ dk shivakumar ಸಿಎಂ ಆಗ್ತಾರೆ, ನಮ್ಮ ಮಕ್ಕಳು ಕೂಡ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗ್ತಾರೆ. ಸೊ ಈ ಮೂಲಕ ನಮ್ಮ ಆಟವನ್ನ ಅಥವಾ ಪ್ಲೇ ಗೇಮ್ ಅನ್ನ ಆಡಬಹುದು ಅನ್ನೋಂಥ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳಿರ್ತಕ್ಕಂಥದ್ದು. ಹೀಗಾಗಿ ಕೇವಲ cm siddaramaiah ಮಾತ್ರ ಅಲ್ಲ, ಆಪ್ತರೂ ಕೂಡ ಈ ವಿಚಾರದಲ್ಲಿ ತಮ್ಮ ಶತ್ರುವಿನಂತೆ ನೋಡ್ತಾ ಇರ್ತಕ್ಕಂಥದ್ದೇ ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬಹುದಾದಂತ ವಿಚಾರ. ಸೊ ಹೀಗಾಗಿ ಎಲ್ಲ ವಿಚಾರಗಳು ಕೂಡ ದೆಹಲಿಗೆ ಶಿಫ್ಟ್ ಆಗ್ಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಒಂದ್ ಕಡೆ ನರೇಂದ್ರ ಸ್ವಾಮಿ ಅವ್ರನ್ನು ಕೂಡ ಮಟ್ಟ ಹಾಕ್ಬೇಕು, ಮತ್ತೊಂದ್ ಕಡೆ ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಾಗಿದೆ. ಸೊ ಅವರನ್ನು ಕೂಡ ಪಕ್ಷದಿಂದ ಹೊರ ಹಾಕುವಂತ ನಿಟ್ಟಿನಲ್ಲಿ ಅಥವಾ ಅವರ ಒಂದು ಆಟಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಗಳನ್ನ ಮಾಡ್ಬೋದು ಅಥವಾ ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ರಾಜಕೀಯ ಲೆಕ್ಕಾಚಾರಗಳು ಕೂಡ ಕಾರಣವಾಗ್ತಾ ಇದೆ. ಸೊ ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, dk shivakumar ಅವರ ಬೆಂಬಲಕ್ಕೆ ನಿಂತಿರ್ತಕ್ಕಂತ ಏನ್ ಪ್ರಮುಖ ಈ ನಾಯಕರ ಬಣ ಬಡಿದಾಟ ಅಥವಾ ಈ ನಾಯಕರಿಗೆ ಎಷ್ಟರ ಮಟ್ಟಿಗೆ ಗೆಲುವು ಆಗುತ್ತೆ ಅನ್ನೋದು ಕೂಡ ಬಹಳ ತೀವ್ರ ಕುತೂಹಲ ಇರತಕ್ಕಂಥದ್ದು. Praveen.
Okay, thank you Chandru ತಮ್ಮೆಲ್ಲ ಮಾಹಿತಿಗೆ.